ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಆಲ್ಮಟ್ಟಿಯನ್ನ ಎತ್ತರಕ್ಕೆ ಕಟ್ಟತಕ್ಕಂಥ ಒಂದು ಕೆಲಸ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಿರ್ಣಯವನ್ನು ತಗೊಳ್ತಾರೆ. ಹಾಗನ್ ಮಾತ್ರಕ್ಕೆ ಇವತ್ತಿಗೆ ಶಾಶ್ವತವಾಗಿ ಜಿಲ್ಲೆಯ ಜನತೆಗೆ ನೀರಾವರಿ ಆಗಿದೆ ಅಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಸಿದ್ಧ ಇಲ್ಲ. ಇವತ್ತಿಗೂ ಕೂಡ ನೀರಾವರಿ ಇನ್ನೂ ಶಾಶ್ವತವಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು, ನೀರಾವರಿ ಸಂಪೂರ್ಣವಾಗಿ ನೆನೆಗುದ್ದಿಗೆ ಬಿದ್ದಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಇದೆ. ಇವೆಲ್ಲವನ್ನ ಮುಂದಿನ ದಿನಗಳಲ್ಲಿ ಸಂಪೂರ್ಣಗೊಳಿಸಬೇಕು ಅಂದ್ರೆ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಎನ್ ಡಿ ಎ ಸರ್ಕಾರ ನಿಮ್ಮ ಮುಂದೆ ಬರಬೇಕಾಗ್ತದೆ. ಇವತ್ತು ನಾನು ಕೇವಲ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆಗೋಸ್ಕರ ಇಲ್ಲಿ ಬಂದಿರತಕ್ಕಂಥದ್ದಲ್ಲ. ಇವತ್ತು ಹಲವಾರು ಜಿಲ್ಲೆಗಳಿಗೆ ರಾಜ್ಯಾದ್ಯಂತ ಪ್ರವಾಸವನ್ನ ಕೈಗೆತ್ಕೊಂಡಿರ್ತಕ್ಕಂಥದ್ದು. ಸ್ಥಳೀಯವಾಗಿ ಇವತ್ತು ನೀವೇನು ಸಮಸ್ಯೆಗಳನ್ನ, ಕುಂದು ಕೊರತೆಗಳನ್ನ ನೀವು ಪ್ರತಿನಿತ್ಯ ನಿಮ್ಮ ಜೀವನದ ಬದುಕಿನ ಉದ್ದಗಲಕ್ಕೂ ಎದುರಿಸ್ತಾ ಇದ್ದೀರಿ. ಇವೆಲ್ಲವನ್ನ ಇವತ್ತು ನಾನು ಈ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಇವತ್ತು ಇವೆಲ್ಲವನ್ನ ನಾನು ಕೂಡ ಬಹಳ ಹತ್ತಿರದಿಂದ ಗಮನಿಸಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ಮುಂದೊಂದು ದಿನ ರಾಜ್ಯದ ಜನತೆ ತಾವುಗಳು ಸೇರಿದಂತೆ ಜನತಾದಳ ಪಕ್ಷಕ್ಕೆ ನೀವು ಬೆಂಬಲವನ್ನ ಕೊಟ್ಟು ನಮಗೆ ಆಶೀರ್ವಾದ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿಯವರೆಗೂ ಸರ್ಕಾರಗಳು ಸುಮ್ಮನೆ ಚುನಾವಣೆ ಸಂದರ್ಭದಲ್ಲಿ ಬಂದು ಚುನಾವಣೆಯಲ್ಲಿ ಮತ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಸುಳ್ಳು ಭರವಸೆಗಳನ್ನ ಕೊಟ್ಟು ಗ್ಯಾರಂಟಿ ಕೊಡ್ತೇವೆ, ಮತ್ತೊಂದು ಕೊಡ್ತೇವೆ ಅಂತಕ್ಕಂಥದ್ದನ್ನ ಸುಳ್ಳನ್ನ ಹೇಳಿ, ಏಕೆಂದ್ರೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ ಐದು ವರ್ಷಕ್ಕೊಂದ್ಸಲಿ ಚುನಾವಣೆ ಎದುರಿಸ್ತೇವೆ. ಆ ಚುನಾವಣೆಯಲ್ಲಿ ಆ ತಾತ್ಕಾಲಿಕವಾಗಿ ನೀವು ಜನಗಳಿಗೆ ದಾರಿಯನ್ನ ತಪ್ಪಿಸಿ ಮತ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ನೀವು ಸುಳ್ಳಿನ ಭರವಸೆಗಳನ್ನ ಕಂತುಗಳನ್ನ ಏನು ಕಟ್ಟಿ ಬರ್ತೀರಿ. ತದನಂತರ ಪಾಪ ಜನ ಅಮಾಯಕರು ಏನು ಮಾಡ್ತಾರೆ? ಐದು ವರ್ಷ ನೀವು ಮತ ಹಾಕ್ಬಿಟ್ಟಿರ್ತೀರಿ, ಸರ್ಕಾರ ರಚನೆ ಆಗೋಗಿರ್ತದೆ, ಏನು ಮಾಡ್ಲಿಕ್ಕೆ ಆಗ್ತದೆ ಐದು ವರ್ಷ? ನೀವು ಅವ್ರನ್ನ ತಿರಸ್ಕಾರ ಮಾಡ್ಲಿಕ್ಕೆ ಮತ್ತಿನ್ನು ಐದು ವರ್ಷ ಕಾಯಬೇಕು. ಅಂತ ಸರ್ಕಾರಗಳು ನಮಗ್ ಬೇಕಾ? ನಮಗೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದಾದ್ರೆ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಈ ರಾಜ್ಯದಲ್ಲಿ ರಚನೆ ಆಗಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪಕ್ಷದ ಎಲ್ಲ ಅಕ್ಕಪಕ್ಕ ಜಿಲ್ಲೆಯ ಅಭ್ಯರ್ಥಿಗಳು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು ಎಲ್ಲರೂ ಕೂಡ ಈ ಒಂದು ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ಅವರ ಬಿಡುವಿಲ್ದಿರ ಸಮಯವನ್ನ ಇವತ್ತು ಪಕ್ಷದ ಕಷ್ಟ ಕಾಲದಲ್ಲಿ ಇವತ್ತು ಪಕ್ಷವನ್ನು ಕಟ್ತೇವೆ ಅಂತಕ್ಕಂಥ ಹೃದಯ ವೈಶಾಲ್ಯತೆಯನ್ನು ತೋರಿಸಿ ಬಂದಿರತಕ್ಕಂಥ ನಿಮ್ಮೆಲ್ರಿಗೂ ಕೂಡ ನಾನು ಹೃದಯ ತುಂಬಿದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ಸಮಯ ಹತ್ತತ್ರ ಹತ್ತು ಗಂಟೆ ಆಗ್ತಾ ಇದೆಯಣ್ಣ. ನಾನು ಇನ್ನೂ ಹೆಚ್ಚು ಸಮಯ ತೆಗೆದುಕೊಳ್ಳಕ್ಕೆ ಹೋಗೋದಿಲ್ಲ. ಏಕೆಂದರೆ ಇವತ್ತು ನಾನೇನು ಬಂದಿದ್ದೇನೆ, ಇದು ಯಾವುದೇ ಚುನಾವಣೆಯ ದೃಷ್ಟಿಯಿಂದ ಬಂದಿರತಕ್ಕಂಥದ್ದಲ್ಲ. ಯಾವುದೇ ಎಮ್ ಎಲ್ ಎ ಚುನಾವಣೆ ಇನ್ನೂ ಮೂರು ವರ್ಷ ಬಾಕಿ ಇದೆ. ಇವತ್ತು ನಾನು ಇಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಒಂದು ಮಾತು ಹೇಳ್ತೇನೆ. ಗ್ರಾಮ ಪಂಚಾಯಿತಿ ಚುನಾವಣೆ ಡಿಸೆಂಬರು ಜನವರಿ ತಿಂಗಳಲ್ಲಿ ಘೋಷಣೆ ಆಗ್ತದೆ. ರಾಜಕೀಯದ ಬೇರು ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ನೀವೆಲ್ಲ ಎಷ್ಟು ಸಕ್ರಿಯವಾಗಿ ಜನರ ಒಡನಾಟದಲ್ಲಿ ಇರ್ತೀರೋ ಇವೆಲ್ಲವನ್ನ ಗಮನಿಸಿ ತಾಲೂಕಿನ ಶಾಸಕರಿರಲಿ, ಅಭ್ಯರ್ಥಿಗಳಿರಲಿ, ಮಾಜಿ ಶಾಸಕರಿರಲಿ, ಅವ್ರು ಯಾವ ರೀತಿ ನಮಗೆ ನಿಮ್ಮ ಪರವಾಗಿ ಟಿಕೆಟನ್ನು ಕೊಡ್ತಕ್ಕಂಥದ್ದಕ್ಕೆ ಮುಂದಿನ ಝೆಡ್ ಪಿ ಟಿ ಪಿ ಚುನಾವಣೆಯಲ್ಲೂ ಡೈರೆಕ್ಷನ್ಸ್ ಕೊಡ್ತಾರೋ, ಮುಂದೆ ಇನ್ನೂ ಹತ್ತು ಹಲವಾರು ಸಭೆಗಳಿಗೆ ನಾನು ಬರಲಿಕ್ಕಿದೆ. ಇದು ಮೊದಲನೇ ಸಭೆ ನಾನು ಬಂದಿದ್ದೇನೆ. ಇನ್ನು ಮೂರು ವರ್ಷದಲ್ಲಿ ಹಲವಾರು ಸಭೆಗಳು ನಿಮ್ಮ ಜೊತೆಯಲ್ಲಿ ಮಾಡ್ತೇನೆ. ಒಂದು ಸಣ್ಣ ಬದಲಾವಣೆಯನ್ನು ಮಾಡೋಣ. ಈಗೇನು ಕಾಲ ಬಹಳ ಮುಂದುವರೆದು ಬಿಟ್ಟಿದೆ. ಸರ್ವೆ ರಿಪೋರ್ಟನ್ನು ಮಾಡ್ತೇವೆ. ಯಾರು ನಿಮ್ಮ ಝೆಡ್ ಪಿ ವ್ಯಾಪ್ತಿಯಲ್ಲಿ, ಟಿ ಪಿ ವ್ಯಾಪ್ತಿಯಲ್ಲಿ, ನಿಮ್ಮ ನಿಮ್ಮ ವ್ಯಾಪ್ತಿಗಳಲ್ಲಿ ಇವತ್ತಿಂದ ಸಕ್ರಿಯರಾಗಿ ಹೆಜ್ಜೆ ಹಾಕಿ ಜನರ ವಿಶ್ವಾಸವನ್ನು ಗೆಲ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಿರೋ ಆ ಒಂದು ಸರ್ವೆ ರಿಪೋರ್ಟನ್ನ ಇಟ್ಕೊಂಡು ನಮ್ಮ ಅಭ್ಯರ್ಥಿಗಳ ಜೊತೆನೂ ನಾವು ಕೂತ್ಕೋತೇವೆ, ಅವ್ರ ಜೊತೆನೂ ಕೂರ್ತೇವೆ, ನಮ್ಮ ಮುಖಂಡರು ಕಾರ್ಯಕರ್ತರ ಜೊತೆನೂ ಕೂತ್ ಚರ್ಚೆ ಮಾಡ್ತೇವೆ. ನಿಮ್ಮ ಎದುರುಗಡೆ ಸಾಮೂಹಿಕವಾಗಿ ಟಿಕೆಟನ್ನು ಘೋಷಣೆ ಮಾಡ್ತೇವೆ ತೀರ್ಮಾನ ತಗೊಂಡು. ದಯವಿಟ್ಟು ಮುಂದೆ ಬನ್ನಿ, ಪಕ್ಷ ಕಟ್ಟಣ. ಇರ್ತವೆ ಏಳು ಬೀಳುಗಳ ರಾಜಕಾರಣದಲ್ಲಿ, ಹೆದರ್ಬೇಕಾಗಿಲ್ಲ. ಕಾಲಚಕ್ರ ತಿರುಗ್ತಾ ಇರುತ್ತೆ. ಎಲ್ಲರಿಗೂ ಅವಕಾಶ ಇದೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ. ಸೋತ್ ಬಿಟ್ಟಿದೀವಿ ಅಂತ ನಾವು ಇಟ್ಟ ಕಾಲನ್ನ ವಾಪಸ್ ಹಿಂದಿಟ್ರೆ ಅದಕ್ಕಿಂತ ದೊಡ್ಡ ಸೋಲು ಜೀವನದಲ್ಲಿ ಮತ್ತೊಂದಾಗಿರ್ಲಿಕ್ಕಿಲ್ಲ. ಹಾಗಾಗಿ ಸೋತಿದ್ದೀವಿ ಅಂತ ಎದುರ್ಕೊಂಡು ಮನೇಲಿ ಕೂತ್ಕೊಳ್ಳೋದು ಬೇಡ. ಬನ್ನಿ, ಛಲದಿಂದ ಹೋರಾಟ ಮಾಡೋಣ, ಬನ್ನಿ ಸಮಾಜವನ್ನ ಕಟ್ಟೋಣ. ಕ್ರಾಂತಿಕರವಾದಂಥ ಬದಲಾವಣೆ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯದ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ವಿಶ್ವಾಸ ನಮ್ಮ ನಿಮ್ಮಲ್ಲಿ ಇಟ್ಕೊಳ್ಬೇಕಾಗ್ತದೆ. ವಿಶೇಷವಾಗಿ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ರಾಜಕಾರಣ ಕೇವಲ ಅಧಿಕಾರದ ಹಪಾಪಿಗೋಸ್ಕರ ಮಾಡ್ತಕ್ಕಂಥದ್ದು ಬೇಡ.
ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಎಲ್ಲ ಸಾಮರ್ಥ್ಯ ಇವತ್ತು ಯುವ ಪೀಳಿಗೆಗಿದೆ. ಅದನ್ನ ಬೇರೆ ಕಡೆ ವ್ಯರ್ಥ ಮಾಡ್ಕೊಳ್ಳೋದು ಬೇಡ. ಬನ್ನಿ, ಜನತಾದಳ ಪಕ್ಷಕ್ಕೆ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದೇನೆ ನನ್ನ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರಿಗೆ. ನೀವು ಕಟ್ಟಿರ್ತಕ್ಕಂಥ ಪ್ರಾದೇಶಿಕ ಪಕ್ಷ ಇದು, ನೀವು ಅರಸಿರ್ತಕ್ಕಂಥ ಪ್ರಾದೇಶಿಕ ಪಕ್ಷ, ನೀವು ಬೆಳೆಸಿರ್ತಕ್ಕಂಥ ಪ್ರಾದೇಶಿಕ ಪಕ್ಷ. ಅಕ್ಕಪಕ್ಕ ರಾಜ್ಯಗಳಲ್ಲಿ ನಾವು ತಿರುಗಿ ನೋಡಿದಾಗ ಅನೇಕ ಪ್ರಾದೇಶಿಕ ಪಕ್ಷಗಳು ಸಂಪೂರ್ಣ ಬಹುಮತದಿಂದ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು ಅವರ ಅತ್ಯಂತ ಅಲ್ಪ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಜನಪರವಾದಂಥ ಕಾರ್ಯಕ್ರಮಗಳು, ಆಕ್ಸಿಲರೇಟೆಡ್ ಇರಿಗೇಷನ್ ಪಾಲಿಸಿ ಬಗ್ಗೆ ವೆಂಕಟರಾವ್ ನಾಡಗೌಡರು ಸಾಹೇಬರು ಮಾತನಾಡ್ಬೇಕಾದ್ರೆ, ಯಾಕೆಂದ್ರೆ ಸುಮಾರು ವಿಚಾರ ಅವ್ರು ಮಾತಾಡ್ಬಿಟ್ಟಿದ್ದಾರೆ, ನನ್ನ ಮಾತಾಡಕ್ ಹೋಗಲ್ಲ. ಎಷ್ಟು ದೂರದೃಷ್ಟಿಯನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇಟ್ಟಿದ್ರು ಅಂತಕ್ಕಂಥದ್ದಕ್ಕೆ ಒಂದು ಸಣ್ಣ ಉದಾಹರಣೆ. ನೀರಾವರಿ ಏನು ಸಂಪೂರ್ಣವಾಗಿ ಇಡೀ ರಾಷ್ಟ್ರದಲ್ಲಿ ನೆನೆಗುದ್ದಿಗೆ ಬಿದ್ದಿತ್ತು. ಆಕ್ಸಿಲರೇಟೆಡ್ ಇರಿಗೇಷನ್ ಪಾಲಿಸಿ ಅಂತ ಒಂದು ಪಾಲಿಸಿಯನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಅದ್ರ ಮೂಲಕ ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹದಿನೇಳು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನ ನೀರಾವರಿಯ ಯೋಜನೆಗಳ ವಿಚಾರವಾಗಿ ಬರ್ತಾನೆ ಇದೆ, ಶಾಶ್ವತವಾಗಿ ಬರುತ್ತೆ ಪ್ರತಿ ವರ್ಷ. ಈ ರೀತಿ ಅನೇಕ ಕಾರ್ಯಕ್ರಮಗಳು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣ ಅವರು ಕೊಟ್ಟಿರ್ತಕ್ಕಂಥದ್ದು. ಜನತಾದಳ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸವನ್ನ ಯಾರು ಕೂಡ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಿರೀಕರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಎರಡ್ ಸಾವಿರದ ನಾಲ್ಕರಿಂದ ಇವತ್ತವರೆಗೂ ನೀವು ಇತಿಹಾಸವನ್ನ ಸ್ಮರಿಸ್ಕೊಳ್ತಕ್ಕಂಥದ್ದಾದ್ರೆ ಐವತ್ತಕ್ಕೂ ಹೆಚ್ಚು ಜನ ಇಲ್ಲಿಂದ ಟಿಕೆಟ್ ಅನ್ನ ಪಡೆದು ಶಾಸಕರಾಗಿ, ಮಂತ್ರಿಗಳಾಗಿ ಬೇರೆ ಬೇರೆ ಪಕ್ಷದಲ್ಲಿ ಇವತ್ತು ಆಯಾ ಸಂದರ್ಭಕ್ಕೆ ಹೋಗಿದ್ದಾರೆ. ಆದ್ರೂ ಕೂಡ ಈ ಪಕ್ಷ ಇಷ್ಟು ಗಟ್ಟಿಯಾಗಿ ನೆಲೆ ಊರಿದೆ ಅಂತಕ್ಕಂಥದ್ದಾದ್ರೆ ಜನತಾದಳ ಪಕ್ಷದ ಕಾರ್ಯಕರ್ತರು ಅಂತ ಗಟ್ಟಿ ಬೀಜಗಳನ್ನ ನೀವು ಬಿತ್ತಿದ್ದೀರಿ ಇವತ್ತು ನಮ್ಮ ರಾಜ್ಯದಲ್ಲಿ. ಫ್ಯಾಕ್ಟ್ರಿಗಳನ್ನ ತಯಾರು ಮಾಡ್ತಕ್ಕಂಥ ಪಕ್ಷ ಅಂತಕ್ಕಂಥದ್ರ ಬಗ್ಗೆ ನಮ್ಮ ಹಿರಿಯ ನಾಯಕರುಗಳು ಹೇಳ್ತಾ ಇದ್ರು. ಯಾರು ಧೃತಿಗೆಡಬೇಕಾಗಿಲ್ಲ. ನಾವು ಪಕ್ಷಕ್ಕೆ ನೂರಕ್ಕೆ ನೂರು ಭವಿಷ್ಯ ಇದೆ, ನೂರಕ್ಕೆ ನೂರು ಭವಿಷ್ಯ ಇದೆ. ಆದ್ರೆ ಎಲ್ಲ ನಿಮ್ಮ ಕೈಯಲ್ಲಿದೆ. ಹೋರಾಟ ಅಂತಕ್ಕಂಥದ್ನ ಕೇವಲ ಚುನಾವಣೆ ಸಂದರ್ಭದಲ್ಲಿ ನಾವು ಕೈಗೆತ್ಕೊಂಡ್ರೆ ಆಗೋದಿಲ್ಲ. ಈ ಮೂರು ವರ್ಷಗಳ ಕಾಲ ನಿರಂತರವಾಗಿ ರಾಜ್ಯದ ಜನತೆಯ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡೋಣ. ಪ್ರತಿನಿತ್ಯ ಸಮಸ್ಯೆಗಳನ್ನ ನೋಡ್ತಾ ಇದ್ದಾರೆ ಜನ. ಈ ಸರ್ಕಾರದಲ್ಲಿ, ಭ್ರಷ್ಟ ಸರ್ಕಾರದಲ್ಲಿ ಅವರ ವೈಫಲ್ಯತೆಗಳು, ಅವರ ದುರಾಡಳಿತ ಎದ್ದು ಕಾಣ್ತಾ ಇದೆ.
ಇವೆಲ್ಲದಕ್ಕೂ ರಾಜ್ಯದ ಜನತೆನೂ ಕೂಡ ಉತ್ತರ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಈಗಾಗಲೇ ತಗೊಂಡಿದ್ದಾರೆ, ಮನಸ್ಸುಗಳಲ್ಲಿ ಸಮಯಕ್ಕೆ ಕಾಯ್ತಾ ಇದ್ದಾರೆ ಅಷ್ಟೇ. ಆದ್ರೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನೀವೆಲ್ಲರೂ ಒಂದು ತೀರ್ಮಾನ ಮಾಡಬೇಕು. ಎರಡೂ ರಾಷ್ಟ್ರೀಯ ಪಕ್ಷಗಳಿಗಿಂತ ಒಂದೆಜ್ಜೆ ಮೇಲೋಗಿ ಹೆಚ್ಚಿನ ಶಾಸಕರನ್ನ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಈ ಬಾರಿ ನಾವು ಅಲಯನ್ಸ್ ಅಲ್ಲಿ ಚುನಾವಣೆಯನ್ನ ಮಾಡ್ತಾ ಇದ್ದೇವೆ. ಕಳೆದ ಸಂಸತ್ ಚುನಾವಣೆಯಲ್ಲಿ ನೀವು ನೋಡಿದ್ದೀರಿ, ಹತ್ತೊಂಬತ್ತು ಜನ ಸಂಸದರು ಗೆದ್ರು. ಹತ್ತೊಂಬತ್ತು ಜನ ಸಂಸದರು ಗೆದ್ದಿರ್ತಕ್ಕಂಥದ್ದಷ್ಟೇ ಅಲ್ಲ, ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಲೀಡನ್ನ ಪಡೆದುಕೊಂಡಿದ್ದಾರೆ. ಅಂದ್ರೆ ಒಂದು ಒಂದು ಕಾಲು ವರ್ಷದಿಂದ ನಡೆದಂತ ಸಂಸತ್ ಚುನಾವಣೆಯಲ್ಲೇ ಮುಂದಿನ ವಿಧಾನಸಭೆಯ ದಿಕ್ಸೂಚಿಯನ್ನ ರಾಜ್ಯದ ಜನತೆ ತೋರಿಸಿದ್ದಾರೆ. ನೂರಕ್ಕೆ ನೂರು ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನೂರೈವತ್ತಲ್ಲ ನೂರ ಎಂಬತ್ತವರೆಗೂ ಜನತಾದಳ ಮತ್ತೆ ಭಾರತೀಯ ಜನತಾ ಪಾರ್ಟಿ ಶಾಸಕರನ್ನ ಹೊಂದತಕ್ಕಂಥ ದಿನ ಬಹಳ ದೂರ ಇಲ್ಲ. ಇವತ್ತು ಬಹಳ ತಾಳ್ಮೆಯಿಂದ ನಮ್ಮನ್ನ ತುಂಬ ಹೃದಯದಿಂದ ಸ್ವಾಗತವನ್ನ ಮಾಡಿರ್ತಕ್ಕಂಥ Devarahipparagi ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಜನತಾದಳ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಎಲ್ಲ ನನ್ನ ಆತ್ಮೀಯ ಜನತೆಗೆ ಮತ್ತು ರಾಜಣ್ಣ ಅವ್ರಿಗೆ, ವಿಶೇಷವಾಗಿ ರಾಜಣ್ಣ ಅವರು ಇವತ್ತು ಬುಲೆಟ್ನಲ್ಲಿ ನಮ್ಮನ್ನ ಕರ್ಕೊಂಡು ಇಡೀ ತಾಲೂಕೆಲ್ಲ ಸುತ್ತಿಸಿದ್ದಾರೆ. ಇಷ್ಟು ತಡವಾದರೂ ಕೂಡ ನೀವೆಲ್ಲರೂ ತಾಳ್ಮೆಯಿಂದ ಪ್ರೀತಿಯಿಂದ ನಮಗೆ ಸ್ವಾಗತ ಕೋರಿದ್ದೀರಿ. ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೊತೆಯಲ್ಲಿ ಜನತಾದಳ ಪಕ್ಷ ರಾಜಣ್ಣ ಅವರು ನೇತೃತ್ವದ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಮುಂದಿನ ದಿನಗಳಲ್ಲಿ ಕಾಣಬೇಕಾಗಿದೆ. ಬಹಳ ಜನ ಬಹಳಷ್ಟು ಅವರ ಅಭಿಮಾನಿಗಳು ಬೇಡಿಕೆಯನ್ನು ಇಟ್ಟಿದ್ದಾರೆ. ರಾಜಣ್ಣ ಅವ್ರನ್ನ ಮತ್ತಷ್ಟು ರಾಜಕೀಯದಲ್ಲಿ ಉನ್ನತವಾದಂಥ ಸ್ಥಾನದಲ್ಲಿ ನಾವು ನೋಡ್ಲಿಕ್ಕೆ ಬಯಸ್ತೇವೆ ಅಂತಕ್ಕಂಥದ್ದನ್ನ ನೂರಕ್ಕೆ ನೂರು ಆ ದಿನ ಬಹಳ ದೂರ ಇಲ್ಲ. ನಾವು ನೀವೆಲ್ಲರೂ ಸೇರಿ ಜಿಲ್ಲೆಯ ಹಾಗೂ ತಾಲೂಕಿನ ಸಮಗ್ರ ಅಭಿವೃದ್ಧಿಯ ಪರವಾಗಿ ಹೋರಾಟವನ್ನ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಕೊನೆಯದಾಗಿ ಮತ್ತೊಮ್ಮೆ ಸದಸ್ಯತ್ವ ನೋಂದಣಿಯ ಈ ಮೆಂಬರ್ಶಿಪ್ ಡ್ರೈವ್ನ ಪ್ರಕ್ರಿಯೆ ಇವತ್ತು ಈ ನಂಬರ್ ಏನು ಒಂದು ಮಿಸ್ಡ್ ಕಾಲ್ ಕೊಡುವ ಮೂಲಕ ಇವತ್ತು ತಾವೆಲ್ಲರೂ ಕೂಡ ಸಕ್ರಿಯ ಸದಸ್ಯರಾಗಿ ಜನತಾದಳ ಪಕ್ಷಕ್ಕೆ ಒಂದು ಶಕ್ತಿಯಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ದಯಮಾಡಿ ಇನ್ನು ಒಂದು ಮೂವತ್ತು ದಿನಗಳ ಕಾಲ ರಾಜಣ್ಣವರೇ ಒಂದು ಟೀಮನ್ನ ಮಾಡಿ ಇನ್ನೊಂದು ಮೂವತ್ತು ದಿನಗಳ ಕಾಲ ಒಂದು ತಂಡವನ್ನು ಮಾಡಿ ದಯವಿಟ್ಟು ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಹಿರಿಯಕರು, ಯುವಕರು, ಹೆಣ್ಮಕ್ಳು, ಎಲ್ಲ ಜಾತಿ, ಧರ್ಮ, ವರ್ಗ ಎಲ್ಲರನ್ನೂ ಸೇರಿಸಿ ಒಂದು ಮೂವತ್ತು ದಿನಗಳ ಕಾಲ ಪಕ್ಷದ ಪರವಾಗಿ ಈ ಸದಸ್ಯತ್ವ ನೋಂದಣಿಯನ್ನು ನಾನು ನಿಮಗೆ ನಾನು ಐ ಅರವತ್ತು ಸಾವಿರ ಅರವತ್ತೈದು ಸಾವಿರ ನಾನು ತಗೊಂಡಿದ್ದೀನಿ, ಐವತ್ತು ಸಾವಿರ ನಾ ಎಲ್ಲಿಂದ ಮಾಡಿಸ್ಲಿ ಅಂತ ನೀವು ಹೇಳ್ತಾ ಇದ್ರಿ. ನಿಮ್ಗೆ ಆ ಶಕ್ತಿ ಇದೆ, ಮಾಡಿಸ್ ಅದಕ್ಕೂ ಮೀರ್ ಮಾಡ್ತಾರೆ. ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಸಹಕಾರ ಇರಲಿ. ಧನ್ಯವಾದ ಅಣ್ಣ. ಜೈ ಹಿಂದ್, ಜೈ ಕರ್ನಾಟಕ.